ಈ ಬಾರಿಯ ಏರ್ ಶೋನಲ್ಲಿ ವೆರೈಟಿ ಯುದ್ಧೋಪಕರಣಗಳಿದಾವೆ, ಯುದ್ಧದ ವಿಮಾನಗಳಿದಾವೆ, ವಿಶೇಷವಾದಂಥ ಹೆಲಿಕಾಪ್ಟರ್ಗಳಿದಾವೆ. ಆದ್ರೆ ಇಲ್ಲಿರುವಂತ ಸಿ ಕಿಂಗ್ ಅಂದ್ರೆ ಸಮುದ್ರದ ರಾಜ ಹೆಲಿಕಾಪ್ಟರ್ ಏನಿದೆ, ಒಂದಲ್ಲ ಎರಡಲ್ಲ, ಕಳೆದ ಎಪ್ಪತ್ತು ವರ್ಷಗಳಿಂದನೂ ಕೂಡ ಸರ್ವಿಸ್ ಮಾಡ್ತಾನೆ ಬಂದಿದೆ. ಇದು ಮೂಲತಃ ಯುನೈಟೆಡ್ ಕಿಂಗ್ಡಮ್ ಅಂದ್ರೆ ಯು ಕೆ ಮೂಲತಃ ಕಂಪನಿ ರೋಲ್ಸ್ ರಾಯ್ ಇಂಜನ್ ಇರುವಂತ ಈ ಹೆಲಿಕಾಪ್ಟರ್ ಏನಿದೆ ನಿಮಗೆ ಸಮುದ್ರದ ರಾಜನೇ ಅಂತಾರೆ. ಯಾಕಂದ್ರೆ ಎಲ್ಲ ವೆದರಲ್ಲೂ ಕೂಡ, ಅದು ಬೆಳಗ್ಗೆ ಆಗಿರ್ಬೋದು, ಹಗಲು ಹೊತ್ತಿನಲ್ಲಿ ಅಥವಾ ರಾತ್ರಿ ಹೊತ್ತಲ್ಲಿ ಡೆಕ್ ಆಪರೇಷನ್ಗೆ ಕೇಪಬಲ್ ಇರುವಂತ ವಿಶಿಷ್ಟವಾದಂತ ಹೆಲಿಕಾಪ್ಟರ್ ಇದು. ಮೀಡಿಯಂ ವೇಟ್ ಇದೆ, ಮಲ್ಟಿ ರೋಲ್ ಹೆಲಿಕಾಪ್ಟರ್ ಕೂಡ ಹೌದಿದು. ನಿಮಗೆ ಇದರಲ್ಲಿ ಮುಂಭಾಗದಲ್ಲಿ ಒಬ್ಬ ಪೈಲಟ್ ಇರ್ತಾರೆ, ಒಬ್ರು ನಾವೆಲ್ ಏರ್ ಆಪರೇಟರ್ ಇರ್ತಾರೆ, ಆಫೀಸರ್ ಇರ್ತಾರೆ. ಇನ್ನು ಒಳಗಡೆ ಅಬ್ಸರ್ವರ್ಸ್ ರೀತಿಯಾಗಿ ಇಬ್ರು ಇರ್ತಾರೆ. ಈ ರೀತಿಯಾದಂತ ಸಿ ಕಿಂಗ್ ಹೆಲಿಕಾಪ್ಟರ್ನ ಯಾಕೆ ಬಳಕೆ ಮಾಡ್ತಾರೆ ಅಂದ್ರೆ ಸರ್ಚ್ ಆಪರೇಷನ್ಗಳಿಗೆ. ನಿಮಗೆಲ್ಲಾದ್ರೂ ಶತ್ರು ಎಲ್ಲಾದ್ರೂ ಆ, ಹುದುಗಿದ್ರೆ ಅಥವಾ ಅರಣ್ಯ ಪ್ರದೇಶದಲ್ಲಿ ಅಥವಾ ಸಮುದ್ರದ ಸುತ್ತಮುತ್ತಲು ಇರುವಂತಹ ದ್ವೀಪದ ಪ್ರದೇಶದಲ್ಲಿ ಏನಾದ್ರೂ ಇದ್ರೆ, ಸೊ ಅವ್ರನ್ನ ಸರ್ಚ್ ಆಪರೇಷನ್ಗೆ ತುಂಬಾ ಯೂಸ್ಫುಲ್ ಆಗತ್ತೆ. ಇದರ ಕಾರ್ಯ ಏನು, ಏನೆಲ್ಲ ಕೆಲಸ ಮಾಡುತ್ತೆ ಅಂದ್ರೆ ಆಂಟಿ ಸರ್ಫೇಸ್ ವಾರ್ಫೇರ್ ಆಗಿ, ಆಂಟಿ ಸಬ್ಮರೀನ್ ವಾರ್ಫೇರ್ ಆಗಿ, ಸರ್ಚ್ ಜೊತೆಗೆ ರೆಸ್ಕ್ಯೂ ಕೂಡ ಮಾಡುತ್ತೆ. ಕೇವಲ ಬರೀ ಸರ್ಚ್ ಮಾಡೋ ಸರ್ಚ್ ಆಪರೇಷನ್ ಮಾಡೋದಲ್ಲ, ರೆಸ್ಕ್ಯೂ ಮಾಡುವಂತ ಕಾರ್ಯನೂ ಕೂಡ ಮಾಡುತ್ತೆ. ಆದ್ರೆ ಎಲ್ಲಿದ್ದಾರೆ ಅಂತೇಳಿ ಐಡೆಂಟಿಫೈ ಮಾಡುವಂತ ಕೆಲಸನೂ ಕೂಡ ಮಾಡುತ್ತೆ. ಆಂಟಿ ಶಿಪ್ ಮಿಸೈಲ್ ಕೂಡ ಇರುತ್ತೆ. ಇದ್ರ ಜೊತೆಗೆ ಆಂಟಿ ಸಬ್ಮರೀನ್ ಟಾರ್ಪಿಡೋಸ್ ಕೂಡ ಇರುತ್ತೆ. Depth charge D C M K double one mode three. ನಿಮಗೆ ಎರಡೂ ಕಡೆಗೆ ನೋಡ್ತಾ ಹೋದ್ರೆ ನಿಮಗೆ ಮಿಸೈಲ್ಗಳೇನಿದಾವೆ, ರಡಾರ್ ಏನಿದಾವೆ, ಎರಡೂ ಕೂಡ ಇರೋದು ಕಂಡು ಬರ್ತಾ ಇದೆ. ತುಂಬಾ ಆ, ಪುರ ಇಲ್ಲಿ ಏರ್ ಶೋದಲ್ಲಿ ಇರುವಂತಹ ಈ ಪ್ರದರ್ಶನಕ್ಕೆ ಇಟ್ಟಿರುವಂತದ್ದು ತುಂಬಾ ಪುರಾತನ, ಅಂದ್ರೆ ಹಳೇದದ್ದು, ಆದ್ರೆ ಅಷ್ಟೇ ಅದ್ಭುತವಾಗಿ ಕಾರ್ಯವನ್ನು ಕೂಡ ಮಾಡ್ತದೆ. ಭಾರತದ ಆ, ಮ್, ರಕ್ಷಣಾ ವಿಭಾಗದಲ್ಲಿ ಕಾರ್ಯವನ್ನು ಕೂಡ ನಿರ್ವಹಿಸ್ತಾ ಇದೆ. ಹಲವು ದಶಕಗಳಿಂದ, ಹಲವು ವರ್ಷಗಳಿಂದಲ್ಲ, ಹಲವು ದಶಕಗಳಿಂದನೂ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.